ದೇಶ ಸುಭದ್ರವಾಗಿರಬೇಕಾದರೆ ಅದರ ರಕ್ಷಣೆ ಬಹಳ ಮುಖ್ಯ. ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡವರೇ ನಮ್ಮ ಸೈನಿಕರು, ನಮ್ಮ ಯೋಧರು. ಸೈನಿಕರು ಹಗಲು ರಾತ್ರಿ ಎನ್ನದೆ, ಬಿಸಿಲು ಚಳಿ ಎನ್ನದೆ, ನೆಲ ಗುಡ್ಡ ಅನ್ನದೆ ಶಸ್ತ್ರಾಸ್ತ್ರಗಳನ್ನು ಯಾವಾಗಲೂ ಕೈಯಲ್ಲಿ ಹಿಡಿದು ನಮ್ಮನ್ನು ರಕ್ಷಿಸದಿದ್ದರೆ ಅದರ ಪರಿಣಾಮ ಘೋರ. ತಮ್ಮವರನ್ನೆಲ್ಲ ತೊರೆದು ದೇಶ ಸೇವೆ ಈಶ ಸೇವೆ ಎಂದು ಪ್ರಾಣ ತ್ಯಾಗಕ್ಕೂ ಹೆದರದೆ ದೇಶದ ರಕ್ಷಣೆ ಮಾಡುವ ನಮ್ಮ ಹೆಮ್ಮೆಯ ಸೈನಿಕರಿಗೆ, ಯೋಧರಿಗೊಂದು ನಮ್ಮ ಸಲಾಂ. ತಾವೇನು ಇಲ್ಲಿ ನೋಡ್ತಾ ಇದ್ದೀರಿ, ಇವರು ಅದೇ ಸೈನಿಕರು. ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ನಮ್ಮ ದೇಶವನ್ನು ರಕ್ಷಿಸಿದ ಮಾಜಿ ಸೈನಿಕರ ಸಮಾಗಮವನ್ನು ಬೆಂಗಳೂರಿನ ಎಂ ಇ ಜಿ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಿವೃತ್ತಿ ಹೊಂದಿ ಇಪ್ಪತ್ತು ವರ್ಷಗಳ ನಂತರ ಈ ಮಾಜಿ ಸೈನಿಕರ ಸಮಾಗಮ ಬಹಳ ಆಕರ್ಷಣೀಯವಾಗಿತ್ತು. ಇದೊಂದು ಬಹಳ ಮನ ಕರಗುವ ಸಮಾಗಮ ಎಂದೇ ಹೇಳಬಹುದು. ಇಪ್ಪತ್ತು ವರ್ಷಗಳ ಹಿಂದೆ ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಕೂಡಿಯೇ ಯೋಧರಾಗಿದ್ದು, ಆ ಕಾಲವನ್ನು ಇಲ್ಲಿ ಸೇರಿದ್ದ ಮಾಜಿ ಸೈನಿಕರು ನೆನಪು ಮಾಡಿಕೊಂಡರು. ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಹೈದರಾಬಾದ್ಗಳಿಂದ ಬಂದ ಆಗಮಿಸಿದಂಥ ಮಾಜಿ ಯೋಧರ ಮಂದಹಾಸ ಹೇಳತೀರದು. ಇಲ್ಲಿಗೆ ಆಗಮಿಸಿದ್ದ ಪ್ರತಿಯೊಬ್ಬ ಯೋಧರಿಗೂ ನೆನಪಿನ ಕಾಣಿಕೆಯನ್ನು ನೀಡುವ ದೃಶ್ಯಾವಳಿಗಳನ್ನು ತಾವು ನೋಡ್ತಾ ಇದ್ದೀರಿ. ಒಂದು ಸ್ನೇಹ ನೂರು ಬೆಟ್ಟಕ್ಕೆ ಸಮವೆಂದು ಹೇಳ್ತಾರೆ. ಅದರಂತೆ ಈ ಮಾಜಿ ಯೋಧರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಕೂಡಿಯೇ ಕೆಲಸ ಮಾಡಿ ಸ್ನೇಹಮಯಿ ವಾತಾವರಣವನ್ನು ತಮ್ಮೊಂದಿಗೆ ರೂಢಿ ಮಾಡಿಕೊಂಡು ಅಳವಡಿಸಿಕೊಂಡು ಇದ್ದು ಇದ್ದುದರ ಪರಿಣಾಮವೇ, ಪ್ರತಿಫಲವೇ ಈ ಸಮಾಗಮ. ಪರಸ್ಪರ ಪ್ರೀತಿ ವಿಶ್ವಾಸವಿದ್ದರೆ ಮಾತ್ರ ಈ ರೀತಿಯಲ್ಲಿ ಸ್ಪಂದನೆ ಸಾಧ್ಯ. ದೇಶ ಸೇವೆ, ಗಡಿಯನ್ನು ಕಾಯುವ ಸಮಯದಲ್ಲಿ ವೈರಿಗಳ ಒಂದು ಅಟ್ಯಾಕ್ನಿಂದ ಅಟ್ಯಾಕ್ ಮಾಡಿದ ಪ್ರತಿಫಲವಾಗಿ ಇವರ ಕಣ್ಣು ಎದುರೇ ಸಹಪಾಠಿಗಳು ಹುತಾತ್ಮರಾಗಿದ್ದು ಕಂಡು ಅದರ ನೆನಪನ್ನು ನಮ್ಮೊಂದಿಗೆ ಹಂಚಿಕೊಂಡು ಮನ ನೊಂದುಕೊಂಡರು. ಸಹಪಾಠಿಗಳು ನಮ್ಮ ಎದುರಿಗೆ ಗುಂಡಿಗೆ ಬಲಿಯಾದಾಗ ಅವರನ್ನು ನಾವು ನೋಡಲಿಕ್ಕೆ ಸಹ ನಮ್ಮಲ್ಲಿ ವೇಳೆ ಮತ್ತು ತಾಳ್ಮೆ ಇದ್ದಿಲ್ಲ. ವೈರಿಗಳನ್ನು ಸದೆ ಬಡಿಯುವುದೇ ನಮ್ಮ ಉದ್ದೇಶವಾಗಿತ್ತು. ಆದ್ದರಿಂದ ಅದನ್ನು ಲೆಕ್ಕಿಸದೆ ದುಃಖವನ್ನು ಮನದಲ್ಲಿ ಹಾಗೆ ನುಂಗಿಕೊಂಡು ಮುನ್ನುಗ್ಗಿ ವೈರಿಗಳನ್ನು ನಾಶಪಡಿಸಿದ್ದನ್ನು ನೆನಪಿಸಿಕೊಂಡು ಸಹಪಾಠಿಗಳ ಒಂದು ಹುತಾತ್ ಹುತಾತ್ಮರಾದ್ದನ್ನು ಕಂಡು ಕಣ್ಣಲ್ಲಿ ನೀರು ತುಂಬಿಕೊಂಡರು.
சென்டரில் seven engineer regiment three zero nine field park கம்பெனியினுடைய first get டுகெதரில் வந்து அருமையாக நாங்கள் எக்ஸ் குரூப்பாக வந்து ஃபேமிலிஸோட வந்து நல்ல ஒரு அருமையான அந்த இடத்துல நின்று நல்ல ஒரு ஃபங்க்ஷனை கொண்டாட கர உதவி செய்த நல்ல ஒரு அருமையான பிள்ளைகளுக்காக நன்றி சொல்லுகிறோம். தொடர்ந்து நல்ல ஒரு அருமையான இந்த நிகழ்ச்சியிலும் நாங்கள் ஒவ்வொருவருமாக முப்பது முப்பது நாற்பது வருஷங்களாக சர்வீஸ் பண்ண எல்லாருமாக சேர்ந்து நல்ல ஒரு மகிழ்ச்சியான ஒரு நாளாக நாங்கள் இதை கருதுகிறோம். இப்படிப்பட்ட நல்ல நாளை தந்த கிருபைகளுக்காக நன்றி சொல்லுகிறோம். அதுதான் நாங்கள் செய்கிறது. வந்திருக்கிற எல்லாம் நாங்கள் சந்தோஷமா இருக்கிறோம். தொடர்ந்து இப்படிப்பட்ட நல்ல ஒரு ஃபங்க்ஷன் நடத்துவதற்கு கர்த்தர் உதவி செய்வாராக. ஆமென்.
ನಾನು ಎಕ್ಸ್ ಹವಾಲ್ದಾರ್, ಇಲ್ಲ ಇಲ್ಲ ಒಂದು ಉಂಟು, ಹವಾಲ್ದಾರ್ ಕ್ಲರ್ಕ್ ಬಸವರಾಜ್ ಮಾಯ್ಕರ್. ನೈನ್ಟೀನ್ ಸೆವೆಂಟಿ ನೈನ್ನಲ್ಲಿ ನಾನು ಭರ್ತಿಯಾಗಿದ್ದೆ ಎಮ್ ಇ ಜಿದಲ್ಲಿ ಮತ್ತು ಹದಿನಾರು ವರ್ಷ ಸರ್ವಿಸ್ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಾನು ರಿಟೈರ್ಮೆಂಟ್ ಆಗಿದ್ದೆ. ಈ ಒಂದು ಪ್ರೋಗ್ರಾಮ್ ಇದು ಗೆಟ್ ಟುಗೆದರ್ ಮಾಡಿದ್ದಾರೆ seven seven engineer regiment three zero nine field park field park ಕಂಪ್ನಿಯವರು. ಇದು ತುಂಬ ಚೆನ್ನಾಗಿದೆ. ನಾವೆಲ್ಲ ಹಳಬರು, ನನ್ನ ಸ್ನೇಹಿತರು, ನನಗಿಂತ ಸೀನಿಯರು ಎಲ್ಲರೂ ಒಟ್ಟಿಗೆ ಸೇರಿದ್ದು ಒಂಥರ ಖುಷಿ ಆಗುತ್ತೆ. ಜೈ ಹಿಂದ್, ಜೈ ಎಮ್ ಇ ಜಿ.
ಬಸಪ್ಪ ಕೊಪ್ಪದ. ನಾನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಎನ್ರೋಲ್ಮೆಂಟ್ ಆಗಿದ್ದೆ. ಎಮ್ ಇ ಜಿ ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಜಾಯ್ನ್ ಆಗಿ ಹದಿನೆಂಟು ವರ್ಷ ಸರ್ವಿಸ್ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತೆರಡು ಸೆಪ್ಟೆಂಬರಲ್ಲಿ ರಿಟೈರ್ಡ್ ಆದೆ. ನಾನು ಎ ಇ ಎಮ್ ಟ್ರೇಡು ರೆಜಿಮೆಂಟಲ್ಲಿ ಪೂರಾ ನಂದು regimental service, M E working as a bulldozer operator and ಆರ್ಟಿಫಿಷಿಯಲ್. ಮತ್ತು ರೆಜಿಮೆಂಟಲ್ಲಿ ನಮ್ಗೆ ಚೆನ್ನಾಗಿ ಹೆಸರಿತ್ತು. ಈ ಫಂಕ್ಷನ್ ಮಾಡಿದ್ದು ನಮಗೆ ಭಾಳ ಅನುಕೂಲವಾಯಿತು. ಇಷ್ಟು ನಾವು ಪ ಹಳೆ ಜನ ಈ ಜ ನಮೂನಿ ನಮಗೆ ನೋಡಲಿಕ್ಕೆ ಇಲ್ಲಿವರೆಗೂ ಎಲ್ಲಿ ಸಿಗ್ತಿರ್ಲಿಲ್ಲ. ಇದೊಂದು ಗೆಟ್ ಟುಗೆದರ್ ಮಾಡಿ ನಮಗೆ ತುಂಬಾ ಒಳ್ಳೇದು ಮಾಡಿದ್ರು. ಇದನ್ನ ನೋಡ್ಕೊಂಡು ನಾವು ಮಾಡಿದ್ದಕ್ಕೆ ನಮಗೆ ತುಂಬಾ ಸಂತೋಷವಾಯಿತು. ಜೈ ಹಿಂದ್, ಜೈ ಎಂ ಇ ಜಿ.
ನಾನು ನರಹರಿ ಅಂತ ಹೇಳಿ ಸುಬ್ದಾ ex Subedar clerk M E G ಸೆಂಟರ್ದಲ್ಲಿ ನಾ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಎನ್ರೋಲ್ಮೆಂಟ್ ಆದೆ. ಆಮೇಲೆ ನಾನು ಎಂ ಟಿ ಕಂಪ್ನಿಯಲ್ಲಿ ಇದ್ದು ಎಮ್ ಇ ಜಿ ಸೆಂಟರಲ್ಲಿ ನನ್ನ ಇಪ್ಪತ್ನಾಲ್ಕು ವರ್ಷ ಸೇವೆಗಳಲ್ಲಿ seven seven engineer regiment field ಪಾರ್ಕ್ದಲ್ಲಿ service ಮಾಡಿದೆ ಮೂರು ವರ್ಷ. ಜೈ ಭಾರತ್ ಮಾತಾ.
Seven engineer regiment three zero nine field park company ಎಲ್ಲ ನಾವು ಇಷ್ಟು ವರ್ಷ ಒಟ್ಟಾಗಿ ಸರ್ವಿಸ್ ಮಾಡಿ ಎಲ್ಲರೂ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಗಂಟ್ಲೆ ಅಗಲಿದವರು ಈಗ ಪೆನ್ಷನ್ ಆಗಿ ಬಂದು ಗೆಟ್ ಟುಗೆದರ್ ಪಾರ್ಟಿಗೆ ಎಲ್ಲ ಒಟ್ಟಿಗೆ ನಾವು ಸೇರಿದ್ದು ನಮಗೆ ಬಹಳ ಖುಷಿ ಆಯ್ತು. ಒಬ್ರ ಮುಖ ಒಬ್ರು ಹುಡ್ಕೊಂಡು ಹೋಗಿ ನೋಡಕ್ ಆಗ್ಲಾರ್ದಕ್ಕೆ ಇಲ್ಲಿ ಒಟ್ಟಿಗೆ ಕೂಡಿ ಒಬ್ರಿಗೊಬ್ರು ನಮ್ಮ ಕಷ್ಟಗಳನ್ನ ಸುಖಗಳನ್ನ ಹಂಚಿಕೊಂಡ್ವಿ. ಎಲ್ಲರಿಗೂ ಇದು ಏನು ಕೊಟ್ರು ಸಿಗದಂತ ಸಂತೋಷ ಆಯ್ತು ಎಲ್ಲರಿಗೂ. ಫ್ಯಾಮಿಲಿ ನಾವು ನಮ್ಮ ವೈಯಕ್ತಿಕ ವಿಷಯ ಎಲ್ಲ ಹಂಚ್ಕೊಂಡ್ವಿ, ಕಷ್ಟ ಸುಖಗಳನ್ನ ಹಂಚ್ಕೊಂಡ್ವಿ. ಒಬ್ರಿಗೊಬ್ರಿಗೆ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನ ನೆರವೇರಿಸಿದ್ವಿ. ನಾನು ಬೆಂಗಳೂರಿಂದ ಟ್ರೈನಿಂಗ್ ಮುಗಿಸಿ ಸೆವೆನ್ ರೆಜಿಮೆಂಟು ಫೀಲ್ಡ್ ವರ್ಕ್ ಕಂಪ್ನಿಗೆ ಅಬುವಾರದಲ್ಲಿ ಪೋಸ್ಟಿಂಗ್ ಹೋದೆ. ಆ ನಂತರ ಶ್ರೀ ಗಂಗಾನಗರ, ನಂತರ ಅಲ್ಲಿಂದ ಪೋಸ್ಟಿಂಗ್ ಆಗಿ ನಮ್ಮ ಯೂನಿಟ್ ಜೋಡಿನೇ ಜಮ್ಮು ಕಾಶ್ಮೀರ ಉಧಂಪುರದಾಗ ಸರ್ವಿಸ್ ಮಾಡಿದ್ವಿ. ನಂತರ ಆಂಧ್ರ ಪ್ರದೇಶ ಸಿಕಂದ್ರಾಬಾದ್ಗೆ ಬಂದ್ವಿ. ಸಿಕಂದ್ರಾಬಾದ್ನಿಂದ ಆಸಾಮಕ್ಕೆ ಹೋದ್ವಿ, ತೇಜ್ಪುರಕ್ಕೆ. ಅಲ್ಲಿಂದ ನಾವು ಈ ರೀತಿ ಸರ್ವಿಸ್ ಮುಗಿಸಿ ಝಾನ್ಸಿ, ಮಥುರಾ, ಮುಂದೆ ದಿಲ್ಲಿಯಿಂದ ನಾನು ಪೆನ್ಷನ್ ಆಗಿ ಬಂದು ಈಗ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲರೂ ನಮ್ಮ ನಮ್ಮ ಸುಖಗಳನ್ನು ಹಂಚಿಕೊಂಡು, ಕಷ್ಟಗಳನ್ನು ಹಂಚಿಕೊಂಡು, ಒಬ್ರಿಗೊಬ್ರು ಆಲಿಂಗನನ್ನ ಮಾಡ್ಕೊಂಡು ಸಂತೋಷದಿಂದ ನಾವು ನಮ್ಮ ಪ್ರೀತಿ ಬಾಂಧವ್ಯವನ್ನ ಹಂಚಿಕೊಂಡಕ್ಕಾಗಿ ನಾವು ಇಲ್ಲಿ ಕೂಡಿದ್ವಿ. ಎಲ್ಲರಿಗೂ ಸೇರಿ ನಮ್ಗೆ ಖುಷಿ ಅನಿಸ್ತು.
പേര് വന്നിട്ട് ഹരി കുമാരൻ തമ്പി. ഞാൻ വന്നിട്ട് കേരള ട്രിവാൻഡ്രത്തിൽ ഇരിക്കുന്നത്.
ஆனால் இங்கே வந்துட்டு இன்னைக்கு ஒரு ப்ரோக்ராம் இங்கே செட் பண்ணியாச்சு. Three zero nine Field Park Company seven Engineer Regiment. அது ப்ரோக்ராம் வந்துட்டு ரொம்ப நல்லதாയിട്ട് ரெடி பண்ணியாச்சு. என்னோட எக்ஸ்பீரியன்ஸில் நான் வந்துட்டு டூ தௌசண்டில் ரிட்டையர் ஆன ஆள் தான். டூ தௌசண்டில் போ போனதுக்கப்புறம் டுவெண்ட்டி ஃபைவ் இயர்ஸ் முடிச்சதுக்கப்புறம் இங்கே வந்து இவங்களெல்லாம் பார்க்கறதுக்கு, என்ன கூட சர்வீஸ் பண்ணியவங்களையும் அவங்கள ஃபேமிலியும் எல்லாம் பார்க்கறதுக்கு முடிஞ்சாச்சு. அது ரொம்ப ரொம்ப thanks. இந்த மாதிரி ப்ரோக்ராம் வந்துட்டு எல்லா வருஷமும் வைக்கணும். எப்படி அப்படிதான் வந்துட்டு நான் சொல்லிட்டு இருக்குது. ஓல்டு ஞாபகம் அப்போதான் வருவேன். நம்ம வந்துட்டு நம்ம ஓல்டு நம்ம கூட சர்வீஸ் பண்ணவங்களை எல்லாம் வந்துட்டு ஒன்னா ஒரே நாள் வந்துட்டு பார்க்க முடியும். அதனால ரொம்ப ரொம்ப thanks. இது இந்த மாதிரி எல்லா வாட்டமும் இருக்கணும்னு சொல்லி வேண்டிக்கிறது. Okay, thank you.
मेरा नाम बलराम है, सुबेदार बलराम मेरा नाम। मैं नाइनटीन एटी थ्री में भर्ती हुआ। मैं भर्ती होकर के seven engineer regiment fourth one field company में फर्स्ट इंट्रोडक्शन हुआ। उसके बाद ट्वेल्व कंपनी, उसके बाद फील्ड वर्क में आके सर्विस किया। बहुत लंबा सर्विस है, थर्टी इयर्स सर्विस करके मैं सुबेदार में रिटायर्ड हो गया। अभी मैं सेटल्ड है, मैं बैंगलोर में सेटल हुआ हूँ। ये फौजी में रह के मेरे को हर आदमी से मिलके काम करके अभी आकर के, मतलब मैं रिटायर होकर के मैं तेरह साल हो गया। अभी आके मिलने के बाद अभी मेरा को मिलने के लिए बहुत खुशी है और हर आदमी से मिलके, हर से गला मिलके, उसका बात दूसरा एक दूसरा से बात करके उसका प्रॉब्लम, हमारा प्रॉब्लम या घर का प्रॉब्लम पूरा सुनने के बाद बहुत अच्छा हुआ। बहुत फ्री माइंड है, बहुत बढ़िया है।
ಇಪ್ಪತ್ತು ವರ್ಷಗಳ ನಂತರ ಈ ಮಾಜಿ ಯೋಧರ ಸಮಾಗಮವನ್ನು ಆರ್ಗನೈಸ್ ಮಾಡಿದಂತಹ, ಸಂಘಟನೆ ಮಾಡಿದಂತಹ ಸಂಘಟಕರಲ್ಲಿ ಒಬ್ಬರಾದ ಸುಬ್ಬಾರೆಡ್ಡಿ ಅವರು ನಮ್ಮೊಂದಿಗೆ ಮಾತನಾಡಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಸರ್, ನನ್ನ ಹೆಸರು ಹವಾಲ್ದಾರ್ ಸುಬ್ಬಾರೆಡ್ಡಿ ಅಂತ. ಆಕ್ಚುಲಿ ನಾವು ಇಲ್ಲಿ ಎಲ್ಲ ಒಟ್ಟಿಗೆ ಸೇರಿಯೋದು ನಮ್ಮ M E G N centre ಅಂತ ಇಲ್ಲಿ ಇದೆ, ಹೋಲ್ ಸೌತ್ ಸ್ಟೇಟ್ಗೋಸ್ಕರ. ಅದರಲ್ಲಿ ನಾವು ಒಂದು ಯೂನಿಟ್ ಸೆವೆನ್ ಇಂಜಿನಿಯರ್ ರೆಜಿಮೆಂಟ್ ಅಂತ, ಅದರಲ್ಲಿ ಒಂದು ಯೂನಿಟ್ ನಮ್ದು three zero nine Field Park Company ಅಂತ ಹೇಳಿ. ಆ ಕಂಪನಿದಿಂದ ಯಾರು ಇಪ್ಪತ್ತು ವರ್ಷ, ಮೂವತ್ತು ವರ್ಷದಿಂದ ನಲವತ್ತು ವರ್ಷದ ಸರ್ವಿಸ್ ಮಾಡಿರೋರು ಎಲ್ಲ ಅವ್ರನ್ನವ್ರನ್ನೇ ನೋಡ್ಬೇಕಂತ ಒಂದು get together arrange function arrange ಮಾಡಿದೀವಿ ಇಲ್ಲಿ ಬೆಂಗಳೂರಲ್ಲಿ. ಈ ಫಂಕ್ಷನ್ ಅಲ್ಲಿ ಈಗ ಎರಿ ಈ ನಮ್ ನಾಲ್ಕು ಸ್ಟೇಟು ಅಂದ್ರೆ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಯಾರ್ಯಾರು ರಿಟೈರ್ಡ್ ಆಗಿರೋರು ನಮ್ಮ ಫ್ರೆಂಡ್ಗಳು ಎಲ್ಲ ಇವತ್ತು ಗೆಟ್ ಟುಗೆದರ್ ಆಗಿ ಇಲ್ಲಿ ಅಸೆಂಬ್ಲಿ ಆಗಿದ್ದೀವಿ. ಇದರಿಂದ ನಮ್ಗೆ ಏನು ಈಗ ಏನಾಗಿ ಹೇಗೆ ಏನ್ ನಿಮ್ಗೆ ಸಿಗ್ತಾ ಇದೆ, ಹೇಗೆ ಯಾಕೆ ಮಾಡ್ತಾ ಇದ್ದೀರಾ ಅಂದ್ರೆ, ಒಬ್ಬರನ್ನ ಈಗ ನಾವು ಎಲ್ಲಾದ್ರೂ ಒಂದು ಟೂರಿಸ್ಟ್ ಪ್ಲೇಸ್ ನೋಡಕ್ಕೆ ಹೋಗಿತೀವಿ ಅಲ್ವಾ, ಅಲ್ಲಿ ಏನ್ ಸಿಕ್ಕುತ್ತೆ ನಮ್ಗೆ? ಏನ್ ಸಿಗಲ್ಲ ಅಲ್ವಾ? ನೋಡ್ತೀವಿ, ಮನಸ್ಸು ಸಂತೋಷ ಇರುತ್ತೆ. ಆ ತರ ಈ ಫಂಕ್ಷನ್ ಅಲ್ಲಿ ಅದರಿಂದ ಒಂದು ಒಂದು ಸಾವಿರ ಮ್, ಮಡಗು ನಮ್ಗೆ ಇಲ್ಲಿ ಖುಷಿ ಸಿಗ್ತಾ ಇದೆ. ಅದಕ್ಕೋಸ್ಕರ ಈ ತರ ಇಯರ್ಲಿ ಇಯರ್ಲಿ ಮಾಡ್ತೀವಿ. ಇದು ಫಸ್ಟ್ ನಾವು ಈಗ ಮಾಡಿದೀವಿ. ಇನ್ನು ಇದೇ ಇದೇ ತರ ಬೇರೆ ಬೇರೆ ಸ್ಟೇಟ್ ಅಲ್ಲಿ ಕೂಡ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದೀವಿ. ಆ, ಇಲ್ಲಿ ನಾವು ಇಲ್ಲಿ ನಮ್ದು ಟ್ರೈನಿಂಗ್ ಸೆಂಟರ್ ಇಲ್ಲೇ ಇದೆ. ಎಲ್ಲ ಎಲ್ಲರಿಗೂ ಇದು ಒಂದು ಸೆಂಟ್ರಲ್ ಪ್ಲೇಸ್ ತರ ಎಮರ್ಜೆನ್ಸಿ ಬೆಂಗಳೂರು. ಸೊ ಹಂಗಾಗಿ ನಾವು ಎಲ್ಲ ಇಲ್ಲಿ ಅಸೆಂಬ್ಲ್ ಆಗಿದೀವಿ ಸರ್.
ನೀವು ಏನಾಗಿದ್ರಿ, ಎಲ್ಲೆಲ್ಲಿ ವರ್ಕ್?
ನಾನ್ ನಾವು ನಾನು ಇಂಡಿವಿಜುವಲ್ ಹೇಳಿದ್ರೆ, ನಾನು ಇಲ್ಲಿ ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ ಇಲ್ಲಿ ಎನ್ರೋಲ್ಮೆಂಟ್ ಆಗಿ ಹೊಸದಾಗಿ ಇಲ್ಲಿ ಬಂದೆ. ನಾವು ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್, ಒಂದು ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡಿದ ತಕ್ಷಣ ಕೂಡ ಇಲ್ಲೇ ಇದೀವಿ ನಾವು. ಏ, ಬೇರೆ ನಲ್ಲ ಒಳ್ಳೆ ಕೆಲಸ ಸಿಕ್ತು ಮಿಲಿಟರಿ ರಿಟೈರ್ಡ್ ಆದ್ಮೇಲೆ. ಸೊ ಇಲ್ಲೇ ಇದೀವಿ ನಾವು. ಈಗ ನಮ್ಮ ಫ್ರೆಂಡ್ಗಳೆಲ್ಲ ಇಲ್ಲಿ ಬಂದಿದೀವಿ ಸರ್.
ಖುಷಿ ಆಗಿದೆ ಎಲ್ಲ ಸೇರಿಬೇಕಲ್ಲ.
ಖುಷಿ ಅಂದ್ರೆ ನಾರ್ಮಲ್ ಖುಷಿ ಅಲ್ಲ ಸರ್ ಇದು. ಸುಮ್ಮನೆ ಹೇಳೋದು ಖುಷಿ ಅಲ್ಲ ಅದು. ಏ- ಏ- ಹೇಳೋಕೆ ಏನು ಬೇಡ ಇಲ್ಲ, ಆ ತರ ಖುಷಿ.
ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಸಹಪಾಠಿಗಳಾಗಿ, ಇವರೇ ತಮ್ಮವರೆಂದು ತಿಳಿದು ಅರಿತು ಯುದ್ಧದಲ್ಲಿ ಭಾಗಿಯಾಗಿ, ತಮ್ಮ ಸಂಸಾರದಿಂದ ದೂರವಿದ್ದು ಸೈನ್ಯ ಸೇವೆ ಮಾಡಿದ ಈ ಮಾಜಿ ಯೋಧರು ತಮ್ಮ ಸಹ ಕುಟುಂಬ ಸಮೇತ ಇಲ್ಲಿ ಆಗಮಿಸಿ ತಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಂಡರು. ಇದೊಂದು ಮನ ಕರಗುವ ರೀತಿಯಲ್ಲಿ ಸಮಾಗಮವಾಗಿತ್ತು ಎಂದು ಹೇಳಿದರೆ ತಪ್ಪಾಗಲಾರದು. ಸೈನಿಕ ಕೆಲಸ ಬರೀ ಸರ್ಕಾರಿ ಕೆಲಸವಲ್ಲ, ಅದನ್ನು ಮಾಡಲು ಧೈರ್ಯ ಬೇಕು, ಎದೆ ಗುಂಡಿಗೆ ಬೇಕು. ವೈರಿಗಳನ್ನು ಲೆಕ್ಕಿಸದೆ, ಜೀವಕ್ಕೆ ಹೆದರದೆ ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಯೋಧರಾಗಿ ದುಡಿದು ದೇಶವನ್ನು ರಕ್ಷಿಸಿದ ಈ ಮಾಜಿ ಸೈನಿಕರಿಗೊಂದು ಮತ್ತೊಮ್ಮೆ ನಮ್ಮ ಸಲಾಂ. ನಿರಂತರವಾಗಿ ಬೆಳಗಿನ ಕಿರಣ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ. ಯಾವುದೇ ಸುದ್ದಿ ಸಮಾಚಾರಗಳಿಗಾಗಿ ಈ ಕೆಳಗೆ ತಿಳಿಸಿದ ನಂಬರ್ಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ. ಜೈ ಹಿಂದ್, ನಮಸ್ಕಾರ.